ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Up welcome to Appu Akash vlogs channel. Friends, ಈ ದಿನ ಎಲ್ಲ ಯೂಟ್ಯೂಬರ್ಸ್ಗಳು ಅಂದರೆ ಸುಮಾರು ಜನ ಮುಕ್ಕಾಲು ಪರ್ಸೆಂಟ್ ಯೂಟ್ಯೂಬರ್ಸ್ಗಳು ಕಮೆಂಟ್ ಏನೇ ಅನಿಸಿಕೆ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ವಿಡಿಯೋ ಕೊನೆಯಲ್ಲಿ ಹೇಳಿರ್ತಾರೆ. ನಾವು ಏನಾರ ಒಂದು ತಿಳಿಸಿದ್ರೆ, ಅಂದರೆ ಈಗ ಒಂದು ಯಾವ್ದಾರ ಒಂದು ಅಭಿಪ್ರಾಯ ಆಗಲಿ, ಅಭಿಪ್ರಾಯ ತಿಳಿಸಿದ್ರೆ ತಿಳಿಸೋದಿರಲಿ, ಕ್ವಶನು ಏನಾರ ಒಂದು ಕ್ವಶನ್ ಕೇಳಿದ್ರೆ ಆ ಕ್ವಶನ್ಗೆ ಆನ್ಸರ್ ರಿಪ್ಲೈನೇ ಮಾಡಲ್ಲ, ಕಮೆಂಟ್ ಮೂಲಕ ರಿಪ್ಲೈ ಮಾಡಲ್ಲ. ಹಾಗೆ ಕೃತಜ್ಞತೆ, ಹಾಗೆ ಏನಪ್ಪ ಈಗ ದೇವರು, ಈಗ ಯಾವ್ದಾರ್ದು ಯಾವ್ದಾರ ಒಂದು ದೇವ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಹಾಕಿರ್ತೀವಿ. ಅದಕ್ಕೋಸ್ಕರ ಅವರು ಏನು ಏನಂತ ಏನಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿರ್ತಾರೆ ಅಂದರೆ, ನಮಸ್ಕಾರ, ಇಲ್ಲಾಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ, ಅಥವಾ ನಾವೀಗ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮಾಡಿದರೆ ರಾಯರಿದ್ದಾರೆ, ಅದು ಈ ಥರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಈ ಥರದ ಕಮೆಂಟ್ ಹಾಕಿರ್ತಾರೆ. ಅದಕ್ಕೇನು ರಿಪ್ಲೈ ಮಾಡೋದು ಬೇಡ. ಆದರೆ ಏನಾದರೂ ಒಂದು ಸಮಸ್ಯೆ ಬಗ್ಗೆ, ಪ್ರಾಬ್ಲಮ್ ಬಗ್ಗೆ, ನಮ್ಮ ಮನೇಲಿ ಈ ಥರ ತೊಂದರೆ ಆಗ್ತೈತೆ, ಈ ಥರ ನಮಗೆ ಪ್ರಾಬ್ಲಮ್ ಆಯ್ತೈತೆ ಅಂತ ಅವರು ಕಮೆಂಟ್ ಹಾಕಿದಾಗ ಅದಕ್ಕೆ ದಯವಿಟ್ಟು ನೀವು ರಿಪ್ಲೈ ಮಾಡಿ. ಇಲ್ಲ ಅಂದರೆ ನೀವು ಏನಕ್ಕೆ ಯೂಟ್ಯೂಬ್ ಮಾಡಬೇಕು, ಬರೀ ಹಣ ಮಾಡೋಕ್ಕೆ ಯೂಟ್ಯೂಬ್ ಮಾಡಬೇಕು? ನೀವು ರಾಯರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿದ್ದೀರಾ, ಅಥವಾ ಬೇರೆ ದೇವ್ರ ಬೇರೆ ಬೇರೆ ದೇವ್ರ ಬಗ್ಗೆ ನೀವು ಅಷ್ಟು ತಿಳ್ಕೊಂಡು ಅದನ್ನು ಒಂದು ವೀಡಿಯೋ ಮಾಡಿ ಒಂದು ಚಾನಲ್ ಓಪನ್ ಮಾಡಿ ಅದನ್ನು ನೀವು ಆ ವಿಡಿಯೋ ಮುಖಾಂತರ ಸಾವಿರಾರು ಜನಗಳಿಗೆ ಹಂಚ್ತಾ ಇದ್ದೀರಾ ಅಂತ ಅಂದಮೇಲೆ ಆ ವಿಡಿಯೋ ನೋಡಿ ಅವರು ಹೌದು ನನ್ನ ಕಷ್ಟನೂ ಬಗೆಹರಿಬೋದು, ನನ್ನ ಕಷ್ಟನೂ ನನ್ನ ಸಮಸ್ಯೆನೂ ಬಗೆಹರಿಬೋದು ಅಂತ ಅವರು ಏನು ಕಷ್ಟ ಐತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿದಾಗ ನೀವು ಅದಕ್ಕೆ ರಿಪ್ಲೈ ಮಾಡಿ. ಆ ಥರ ನಾನು ಎಷ್ಟು ಹಾಕ್ ಎಷ್ಟೊಂದು ಕಮೆಂಟನ್ನು ಹಾಕಿದ್ದೀನಿ, ಸುಮಾರು ವೀಡಿಯೋ ಸುಮಾರು ಚಾನಲ್ಲವರು ನನಗೆ ರಿಪ್ಲೈ ಮಾಡಿಲ್ಲ. ಆದರೆ ನನಗೆ ರಿಪ್ಲೈ ಮಾಡಿದ್ದು ಒಬ್ಬರೇ ಒಬ್ಬರು, ನಿತ್ಯಂ ಅಮ್ಮ ಮಗಳು ಚಾನಲ್ಲವರು. ನಾನು ಈ ಸಮಸ್ಯೆನ ಸುಮಾರು ಜನಗಳಿಗೆ ಜ ಸುಮಾರು ಯೂಟ್ಯೂಬ್ ಚಾನಲ್ ಅವ್ರಿಗೆ ಕೇಳಿದ್ದೆ, ಅವರು ರಿಪ್ಲೈನೇ ಮಾಡಿರಲಿಲ್ಲ. ನಮ್ಮ ಅತ್ತೆ ತೀರೋಗಿ ಇಷ್ಟು ತಿಂಗಳಾಗೈತೆ, ನಾವು ನಾನು ನನಗೆ ರಾಯರ ಅಂದರೆ ಮಂತ್ರಾಲಯಕ್ಕೆ ಹೋಗಬೇಕು, ನಾನು ರಾಯರ ದರ್ಶನ ಮಾಡಬೇಕು ಅನ್ನೋದು ನಂಗೆ ತುಂಬ ತುಂಬ ಮನಸ್ಸಲ್ಲಿ ಅಂದರೆ ತುಡಿತೈತೆ, ತುಂಬ ಆಸೆ ಆಗ್ತೈತೆ. ನಾನು ಹೋಗ್ಬೋದಾ ಅಂತ ನಾನು ಸುಮಾರು ಯೂಟ್ಯೂಬ್ ಚಾನಲ್ಗಳಿಗೆ ಈ ಥರ ಕಮೆಂಟ್ ಹಾಕಿದ್ದೆ. ಆದರೆ ಅದರಲ್ಲೆಲ್ಲ ನಿನ್ನೆ ಗುರುವಾರ ಗುರುವಾರನೂ ಹಾಗೆ ನಿತ್ಯ ಅಮ್ಮ ಮಗಳು ರವರ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೆ. ನೋಡ್ತಾ ಇರಬೇಕಾದ್ರೆ ಹೌದು ಇವ್ರನ್ನ ಕೇಳೋಣ ಅಂತ ಮನಸ್ಸಿಗೆ ಅನ್ನಿಸ್ತು. ಆವಾಗ ಅವ್ರಿಗೆ ಕಮೆಂಟ್ ಹಾಕಿದೆ. ಕಮೆಂಟ್ ಹಾಕಿದಂತಹ ಇಪ್ಪತ್ತು ನಿಮಿಷದಲ್ಲಿ ಅವರು ನನಗೆ ರಿಪ್ಲೈ ಮಾಡಿದ್ರು, ನೀವು ಹಿರಿ ಸೊಸೆ ಆದರೆ ಓ ಹೋಗಬೇಡಿ ಅಥವಾ ಕಿರಿ ಸೊಸೆ ಆದರೆ ಹೋಗ್ಬೋದು ಅಂತ ನನಗೆ ರಿಪ್ಲೈ ಮಾಡಿದ್ರು. ನೋಡಿ, ನಾನು ರಾಯರ ಹತ್ರ ಹೂ ಪ್ರಸಾದನೂ ಕೇಳಿದೆ. ನೋಡಿ, ಹೂ ಪ್ರಸಾದ ಅಂತೂ ರಾಯರು ಶ ಸಂಕ್ರಾಂತಿ ಹಬ್ಬದಲ್ಲೂ ಕೇಳಿದೆ, ನನಗೆ ಹೂ ಪ್ರಸಾದ ಕೊಟ್ಟಿಲ್ಲ. ಮತ್ತು ಇವಾಗ ನಿನ್ನೆ ಗುರುವಾರನೂ ಕೇಳಿದ್ದೀನಿ, ನನಗೆ ಹೂ ಪ್ರಸಾದ ಕೊಟ್ಟಿಲ್ಲ ರಾಯರು. ಹಾಗಾಗಿ ನಾನು ರಾಯರ ಹತ್ರ ಅಂದ್ಕೊಂಡೆ, ನೀವು ನನಗೆ ಹೂ ಪ್ರಸಾದ ಕೊಡದೇ ಇದ್ದರೂ ಪರವಾಗಿಲ್ಲ, ನಾನೀಗ ಯಾವುದಾದ್ರೂ ಈಗ ನಿಮ್ಮ ವೀಡಿಯೋ ನೋಡ್ತಾ ಇರ್ತೀನಲ್ಲ, ಆ ವೀಡಿಯೋದಲ್ಲೇ ನನಗೆ ನಿಮ್ಮಿಂದ ಹೂ ಪ್ರಸಾದ ಆಗುವಂತಹ ವೀಡಿಯೋ ನಾನು ನೋಡಬೇಕು, ಆ ಥರ ಮಾಡಿ ಅಂತ ನಾನು ರಾಯರನ್ನ ಕೇಳಿಕೊಂಡೆ. ಆವಾಗ ನಾನು ಯೂಟ್ಯೂಬ್ ಚಾನಲ್ ಸೆಲೆಕ್ಟ್ ಮಾಡ್ತಾ, ಮಾಮೂಲಿ ವೀಡಿಯೋ ಯಾವ್ದು ನೋಡಲಿ ಅಂತ ನಾನು ಸೆಲೆಕ್ಟ್ ಮಾಡ್ತಾ ಇರಬೇಕಾದ್ರೆ ನಿತ್ಯಮ್ಮ ಅಮ್ಮ ಮಗಳು ಅವ್ರ ಚಾನಲ್ದು ಯೂಟ್ಯೂಬ್ನ ಅದನ್ನು ಸೆಲೆಕ್ಟ್ ಮಾಡಿ ಆನ್ ಮಾಡಿದೆ. ಆ ವಿಡಿಯೋನ ನಾನು ಆನ್ ಮಾಡಿದ ಮೇಲೆ ಅವರು ಅವ್ರ ವೀಡಿಯೋದಲ್ಲಿ ನನಗೆ ಹೂ ಪ್ರಸಾದ ಆಗೋದು, ಅದು ಒಂದು ಸಲ ಅಲ್ಲ, ಸುಮಾರು ಸಲ ಹೂ ಪ್ರಸಾದ ಆಗುವಂತಹ ವೀಡಿಯೋನ ನಾನು ನೋಡಿದೆ. ಆವಾಗ ಮನ್ಸಿಗೆ ಅನ್ಸಿ ಅನಿಸ್ತು, ಪರವಾಗಿಲ್ಲ ರಾಯರು ನಮ್ಮ ಭಾಗಕ್ಕಿದ್ದಾರೆ, ನನಗೆ ನಮ್ಮ ಮನೆಯಲ್ಲಿರೋ ಫೋಟೋದಿಂದ ಹೂ ಪ್ರಸಾದ ಕೊಡದೇ ಇದ್ದರೂ ಪರವಾಗಿಲ್ಲ, ವೀಡಿಯೋ ಮುಖಾಂತರ ನನಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಅಂದ್ಕೊಂಡು ಆವಾಗ ನಾನು ಅವ್ರಿಗೆ ಕಮೆಂಟ್ ಹಾಕಿದೆ. ಅವರೂ ನೀವು ಹಿರಿ ಸೊಸೆ ಆದರೆ ಹೋಗಬೇಡಿ, ಕಿರಿ ಸೊಸೆ ಆದರೆ ಹೋಗ್ಬೋದು ಅಂತ ನನಗೆ ಅವರು ರಿಪ್ಲೈ ಮಾಡಿದ್ರು. ತುಂಬ ಖುಷಿ ಆಯಿತು. ಹಾಗೆ ಇನ್ನೊಬ್ಬರು ಇನ್ನೊಬ್ರಿಗೆ ನಾನು ಗುರುವಾರ ಬೆಳ ಬೆಳಗ್ಗೆನೇ ಫೋನ್ ಮಾಡಿದ್ದೆ. ಏನಪ್ಪ ಅಂತ ಅಂದರೆ, ಅವರು ರಾಯರ ಭಕ್ತರು ಭಕ್ತರು ಅಂದರೆ ತುಂಬ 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 ಅವರು ರಾಯರನ್ನ ಎಷ್ಟು ಪೂಜೆ ಮಾಡ್ತಾರೆ ಅಂದರೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ಬಿಟ್ಟು ಆರು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮುಗ್ದೋಗಬೇಕು, ಹಂಗಿದ್ರೆ ಅವ್ರಿಗೆ ಸಮಾಧಾನ, ಇಲ್ಲ ಅಂದರೆ ಇಲ್ಲ. ಅಷ್ಟೊಂದು ರಾಯರನ್ನು ಪೂಜಿಸ್ತಾರೆ ಅವರು. ಬೆಳಗಿನ ಜಾವನೇ ಅವರು ರಾಯರ ಪೂಜೆ ಮಾಡೋದು. ಅದೇನೇ ಆಗಿರಲಿ, ನಾಲ್ಕು ಗಂಟೆಯಿಂದ ಹಿಡ್ದು ಆರು ಗಂಟೆ ಒಳಗಡೆ ದೀಪ ಹಚ್ಬಿಡ್ಬೇಕು, ಆ ಥರ. ಹಾಗಿರಬೇಕಾದ್ರೆ ನಾನು ಅವ್ರನ್ನ ಫೋನ್ ಮುಖಾಂತರ ಕಾಲ್ ಮಾಡಿ ಕೇಳಿದೆ, ಮೇಡಮ್ ಈ ಥರ ಅಂತ. ಅವರು ಹೇಳಿದ್ರು, ಇಲ್ಲ, ಯಾರಾದರೂ ಮನೇಲಿ ಸತ್ತ ಮೇಲೆ ಕರ್ಮ ಕಳ್ ಕರ್ಮಗಳೆಲ್ಲ ಕಳಿ ಕಳೀಲಿ ಅಂತಲೇ ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ನಮ್ಮ ಕಡೆ ಆ ಥರ ಸಂಪ್ರದಾಯ ಐತೆ, ನಿಮ್ಮ ಕಡೆ ಯಾವ ಥರ ಸಂಪ್ರದಾಯ ಐತೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಅನಿಸಿಕೆ, ನಮ್ಮ ನಾವು ಯಾರಾದರೂ ಮನೇಲಿ ಯಾರಾದರೂ ತೀರೋದರೆ ಆ ಮೈಲಿಗೆ ಎಲ್ಲ ತೆಗೆದ್ಮೇಲೆ ನಾವು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ, ನಮ್ಮ ಮನೆ ದೇವ್ ನಮ್ಮ ಮನೆ ದೇವರು ದೇವಸ್ಥಾನಗಳಿಗೆ. ಮತ್ತು ಇನ್ನು ಬೇರೆ ಬೇರೆ ನಮ್ಮ ಇಷ್ಟ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ನಾವು ಪೂಜೆ ಮಾಡಿಸ್ಕೊಂಬರ್ತೀವಿ. ನಿಮ್ಮ ಮನೆ ಆಚಾರ ವಿಚಾರ ಹೇಗಾಯ್ತೋ ನಮಗೆ ಗೊತ್ತಿಲ್ಲ.
ಅಂತ ಆ ಮೇಡಮು ಹೇಳಿದರು. ಆಮೇಲೆ ಮಧ್ಯಾಹ್ನ ನಾನು ಇವ್ರನ್ನ ಕೇಳಿದೆ, ನಿತ್ಯ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ ಅವ್ರಿಗೆ ಕಮೆಂಟ್ ಹಾಕಿದೆ. ಅವರು ಲಿಪ್ ರಿಪ್ಲೈ ಮಾಡಿದ್ರು. ತುಂಬ ಖುಷಿಯಾಯಿತು. ಏಕೆ ಅಂದರೆ ನಾನು ಎರಡನೇ ಸೊಸೆ, ಆದ್ದರಿಂದ ನಾನು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ thank you, thank you so much. ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಈ ವಿಡಿಯೋದಲ್ಲಿ ಹೇಳಿರುವಂತಹ ವಿಷಯಗಳ ಬಗ್ಗೆ ನಿಮಗೇನಾದರೂ ಅನಿಸಿದ್ರೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರಾಯರ ಮಹಿಮೆ ಯಾರಿಗೆಲ್ಲ ಆಗೈತೋ ಅವರು ನನ್ನ ನನಗೆ ಫೋನ್ ಮಾಡಿ, ಫೋನ್ ಮುಖಾಂತರ ನಿಮ್ಮ ನಿಮ್ಮ ಮಹಿಮೆನ, ನಿಮಗೆ ರಾಯರು ಮಾಡಿರುವಂತಹ ಮಹಿಮೆನ ನನ್ನ ಜೊತೆ ಹಂಚ್ಕೋಬಹುದು. ನಾ ಇದರಿಂದ ನಿಮಗೆ ರಾಯರ ಸೇವೆ ಮಾಡಿದಷ್ಟೇ ಪುಣ್ಯ ಬರುತ್ತೆ. ಯಾಕಪ್ಪ ಅಂತಂದರೆ ನಾನು ನಿಮಗೆ ಆಗಿರುವಂತಹ ಒಳಿತನ್ನು ನಾನು ನನ್ನ ವಿಡಿಯೋ ಮುಖಾಂತರ ಸಾವಿರಾರು ಜನಗಳಿಗೆ ಹಂಚ್ತೀನಿ. ಹಾಗಾಗಿ ನೀವು ಇದರಿಂದ ರಾಯರಿಗೆ ಸೇವೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಫ್ರೆಂಡ್ಸ್. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Okay, thank you, thank you so much. ರಾಯರಿದ್ದಾರೆ. Thank you.